ಏನ್ ಗುರು, Manali ಲಿ ಗಾಂಜಾ ಕೂಡ ಲೀಗಲ್ಲ? ಅದು ಇಷ್ಟೊಂದು ಈಸಿಯಾಗಿ ಸಿಗುತ್ತಾ ಇಲ್ಲಿ? ಫಾರಿನರ್ಸ್ ಅದಕ್ಕೇನಾ ಇಲ್ಲಿ ಇಷ್ಟೊಂದು ಜನ ಕಾಣಿಸೋದು? ಕೆಫೆನಲ್ಲೂ ಗಾಂಜಾ ಸಿಗುತ್ತಾ? ಮನೆ ಫಾರಿನರ್ಸ್ ಇಲ್ಲಿ ಸಾಯ್ತವೆ. Means you do prefer 3 times of dinner?
Like it's not like a three times in a row, just non-stop eating a day. Like that, I can eat four pizza.
Thank you. Yeah.
Hi hello ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ನನ್ನ ಲೇ ಲಡಾಖ್ ಸೀರೀಸ್ನ Day 3 ಅಟ್ Manali ಗೆ ಸ್ವಾಗತ ಸುಸ್ವಾಗತ. Manali ನಲ್ಲಿ ನೋಡೋದಕ್ಕಿರುವಂತಹ ಬೇಜಾನ್ ಲೊಕೇಶನ್ಸ್ಗಳಿದೆ, ವಿಸಿಟಿಂಗ್ ಪ್ಲೇಸ್ಗಳಿದೆ. ಫಸ್ಟ್ ಆಫ್ ಆಲ್ ಜನರು Manali ಗೆ ಬರೋದೇ ಸ್ನೋಫಾಲ್ ನೋಡೋದಕ್ಕೆ, ಸ್ನೋ ಆಕ್ಟಿವಿಟೀಸ್ ಮಾಡೋದಕ್ಕೆ. ನಾನು ಬಂದಿರೋ ಟೈಮಲ್ಲಿ ಸ್ನೋಫಾಲ್ ಕೂಡ ಇಲ್ಲ, ಸ್ನೋ ಆಕ್ಟಿವಿಟೀಸ್ ಕೂಡ ಇಲ್ಲ. ಬಂದಿರೋ ಅಂತ ರೈಡ್ಗೆ ಒಂದು ಸ್ಟಾಪ್ ಆಗಿ ಮುಂದೆ ಒಂದು ಲಾಂಗ್ ಸ್ಟ್ರೆಚ್ ಇರುವಂತ ರೈಡ್ಗೆ ಪ್ರಿಪೇರ್ ಆಗೋದಕ್ಕೆ ಒಂದು ಸ್ಟಾಪ್ ಅಂತ ಹೇಳಿ Manali ನಲ್ಲಿ ಪ್ಲಾನ್ ಮಾಡಿ ನಿಲ್ಸಿದ್ದು. ಹೆಂಗೂ ರೆಸ್ಟ್ ಬೇಕಲ್ವಾ, ಹಂಗೆ ಒಂದು ಹಾಫ್ ಡೇ ರೆಸ್ಟ್ ಇರಲಿ, ಇನ್ನೊಂದು ಹಾಫ್ ಡೇ ಹೊರಗಡೆ ಸುತ್ತಾಡ್ಕೊಂಡ್ ಬರೋಣ ಅಂತ ಬೆಳಗ್ಗೆನೆ ಎದ್ದು ಆ ಹಿಡಿಂಬ ದೇವಸ್ಥಾನ ಇದೆ, ಲೋಕಲ್ ಜಾಗಗಳಿದೆ, ಒಳ್ಳೆ ಕೆಫೆಗಳಿದಾವೆ, ರೆಸ್ಟೋರೆಂಟ್ಸ್ಗಳಿದಾವೆ, ಶಾಪಿಂಗ್ ಕಾಂಪ್ಲೆಕ್ಸ್ಗಳಿದಾವೆ, ಮಾಲ್ ರೋಡ್ ಇದೆ, ಮಾರ್ಕೆಟ್ ಇದೆ, ಚೆನ್ನಾಗಿದೆ Manali ಸಿಟಿ. ಈ ಟೈಮಲ್ಲೂ ಕೂಡ ಒಳ್ಳೆ ಪರ್ಚೇಸ್ಗಳು ಮಾಡ್ಬೋದು, ಮನೇಲಿರೋರ್ಗೆ ಏನಾದರೂ ನೆನಪಿಗೆ ಅಂತ ತಗೊಂಡೋಗ್ಬೋದು, ಫ್ರೆಂಡ್ಸಿಗೆ ಏನಾದರೂ ಬೈ ಮಾಡ್ಬೋದು. ಸೊ ಈ ಥರ ಏನಾದರೂ ಒಂದು ಕೆಲಸಗಳು ಮಾಡ್ಕೊಳ್ಳೋಣ, ಬೋರ್ ಆಗೋದು ಬೇಡ ಬಂದಿರೋ ಟ್ರಿಪ್ಪಿಗೆ ಅಂತ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಂಗೆ ನಮ್ಮೂರಲ್ಲೇ ಯಾರೂ ಫ್ರೆಂಡ್ಸ್ ಆಗಲ್ಲ, ಬಂದಿರೋದೇ ಸೋಲೋ. ಸೊ ಇಲ್ಲಿ ಇನ್ಯಾರನ್ನ ನಾನು ಫ್ರೆಂಡ್ಸ್ ಆಗಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ ಹುಡುಗಿರ್ನ? ಸೊ ಆ ಥರ ಅಂದ್ಕೊಂಡಿದ್ದೆ. ಬಟ್ ಟ್ವಿಸ್ಟ್ ಏನು ಅಂತಂದರೆ ಕೊರಿಯನ್ ಗರ್ಲ್ಸ್ ಫ್ರೆಂಡ್ಸ್ ಆದರು. ಸೊ ಅದು ಸ್ಟೋರಿ ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗತ್ತೆ. ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ನನಗಿದು. ಬರೀ ಇಂಡಿಯನ್ಸ್ ಮಾತ್ರ ಅಲ್ಲ, ಫಾರಿನರ್ಸ್ನು ನಾನು ರಾತ್ರಿಯಿಂದ ತುಂಬ ಜನ ನೋಡಿದೆ. ಓ ಇದೆ ಗುರು ಫ್ಲಡ್ಡು. ಹೋ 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 ಹೋ, ಗ್ರೇಟ್. ಏ ಇನ್ನೇನು ಇಲ್ಲ ಗುರು, ಎಲ್ಲ ಬಿದ್ದೋಗ್ಬಿಟ್ಟಿದೆ ಹೋಟ್ಲುಗಳು, ತುಂಬ ಜಾಸ್ತಿನೇ ಫ್ಲಡ್ ಆಗಿದೆ, ಬಿಲ್ಡಿಂಗು ಬಿದ್ದೋಗುತ್ತೆ. Bro, Hidimba temple, Hidimba temple straight, Hidimba temple ಜಾತಾ है क्या? Hidimba temple.
Hidimba temple के लिए आपको आगे से जाना पड़ेगा, सेकंड लेफ्ट से लेफ्ट होइए, साइन बोर्ड लगा हुआ होगा।
हाँ Okay okay. Hidimba temple कैसे जाना है? Hidimba temple
Hidimba temple इधर से नहीं जाओ आप, आगे से जाइए ऊपर।
ಮ್ಯಾಪ್ ವರ್ಕ್ ಆಗಲ್ಲ ಗುರು, ಜನರ ಹತ್ರ ಕೇಳ್ಕೊಂಡು ಓಡಾಡಬೇಕು. ಹಿಂದಿ ಗಿಂದಿ ಬಂದಿಲ್ಲ ಅಂತಂದರೆ ಭಾರಿ ಕಷ್ಟ ಐತೆ. ಹಿಂದಿ ಇಂಗ್ಲೀಷ್ ಸ್ವಲ್ಪ ಇಂಪಾರ್ಟೆಂಟು. ಮ್ಯಾಪ್ ಎಲ್ಲ ಏನು ಅಯ್ಯೋ ಎಂಥದ್ದು ಇಲ್ಲ ಮ್ಯಾಪಲ್ಲಿ. ಸುಮ್ಮನೆ ಏನೋ ಇಂಥ ಜಾಗದಲ್ಲಿ ಇರ್ಬೋದು ಅಂತ ಊಹೆ ಮಾಡ್ಬೋದು ಅಷ್ಟೇ. ಆಫ್ಲೈನ್ ಮ್ಯಾಪು ಇದೆ, ಆನ್ಲೈನ್ ಮ್ಯಾಪು ಇದೆ, ಮಣಗಟ್ಟೆ ಏನಿಲ್ಲ.
ಸುಮ್ಮನೆ ಜನರನ್ನ ಕೇಳಬೇಕು, ಹೌದಾ ಹೌದಾ ಅಂತ ಹೋಗ್ಬೇಕು. ಅಂತೂ ಇಂತೂ ಹೆಂಗೋ ಕಷ್ಟಪಟ್ಟು ಇಲ್ಲಿ ತನಕ ಬಂದೆ ನೋಡಪ್ಪ ದೇವಸ್ಥಾನನ ಹುಡುಕೊಂಡು. ಈ ಹಿಡಿಂಬ ಟೆಂಪಲ್ದು ಒಂದು ಸಣ್ಣದಾಗಿ ಪಟ್ಟಂತ ಇಷ್ಟ ಹೇಳ್ಬಿಡ್ತೀನಿ. ಮಹಾಭಾರತದಲ್ಲಿ ಬರೋ ಭೀಮನ ಹೆಂಡತಿ ಹಿಡಿಂಬ ದೇವಿ ಇರ್ತಾರಲ್ಲ, ಅವರು ಆ ಕಾಲದಲ್ಲಿ ಅವರ ಅಣ್ಣ ಹಿಡಿಂಬನ ಜೊತೆ ಇಲ್ಲಿ ಧ್ಯಾನ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಸೊ ಈ ವಿಷಯ ತಿಳಿದಂತ ಇಲ್ಲಿನ Manaliಯ ರಾಜರು ಇಲ್ಲಿ ಅವ್ರಿಗೋಸ್ಕರ ಒಂದು ದೇವಸ್ಥಾನನ ಕಟ್ಟಿದ್ದಾರೆ. ರ್ಯಾಬಿಟ್ ಇಷ್ಟು ದೊಡ್ಡ ರ್ಯಾಬಿಟ್.
ऐसे पकड़ो।
ತಡಿ ತಡಿ ಒಂದು ನಿಮಿಷ ಮಾಡ್ತೀನಿ ತಡಿ. ಹೇಗೆ ಇತ್ನ ಬಡ
हाँ, पकड़ के ले ना बेटा, ऐसा ले।
ಕಿತ್ನ ದೇನಾ ಹೈ?
कितना देना आपने?
ಹಾಂ,
ऐसे 50 देते आप, मर्जी आपकी मर्जी। ले पकड़।
50 ರುಪೀಸ್ ಅಂತ. ಎಷ್ಟು ದೊಡ್ಡದಿದೆ ಮೊಲ ಇದು. ಥೋಡಾ ದೀಜಿ. ಸಿಕ್ಕಾಪಟ್ಟೆ ದೊಡ್ಡದಿದೆ. ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮೊಲ ನೋಡಿದ್ದಾರೆ. ಹಾಯ್. ಅದಾದಮೇಲೆ ಬೆಳಗ್ಗೆಯಿಂದ ಏನು ಬ್ರೇಕ್ಫಾಸ್ಟ್ ತಿಂದಿರಲಿಲ್ಲ. ಲೋಕಲ್ ಅಥೆಂಟಿಕ್ ಫುಡ್ ಏನಾದರೂ ತಿನ್ನಬೇಕು Manaliದು ಅಂತ ಅಲ್ಲಿರೋ ಲೋಕಲ್ ಕ್ಯಾಂಟೀನ್ಗಳಿಗೇನೆ ವಿಸಿಟ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ಕಾಣಿಸ್ತಂಥ one of the local hotel ಇದು.
परांठे है, ब्रेड ऑमलेट है, सिड्डू है ना?
ಸಿಡ್ಡು ಮಿಲೇಗಾ ಕ್ಯಾ?
हाँ, हिमाचली डिश, हिमाचली डिश।
ಹಾಂ, ಓ ಟೇಸ್ಟ್ ಕರ್ನಾ ಹೈ.
हाँ
ಅದ್ ಹೆಂಗಾಯ್ತೋ ಏನೋ.
हाँ।
ಅದ್ರ ಟೇಸ್ಟ್ ಏನೋ ಸಖತ್ತಾಗೇ ಇತ್ತು, ಆದರೆ ಸಿಕ್ಕಾಪಟ್ಟೆ ಖಾರ ಇತ್ತು ಗುರು. ಎಲ್ಲ ಕಿವಿಲಿ ಬಾಯಿಲೆಲ್ಲ ಹೊಗೆ ಬರ್ತಾ ಇತ್ತು ಆ ಚಳಿಲಿನೂ. ಅದನ್ನು ಮುಗಿಸ್ಕೊಂಡು ಸೀದಾ ಬಂದಿದ್ದೆ ಮಾರ್ಕೆಟ್ಗೆ. Manali ಮಾರ್ಕೆಟ್ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ನಂಗೆ ಲೇ ಮಾರ್ಕೆಟ್ ಕ್ಲೋಸ್ ಇರುತ್ತೆ ಅನ್ನೋದು ಒಂದು ಸ್ವಲ್ಪನೂ ಐಡಿಯಾ ಇರಲಿಲ್ಲ. ಬಟ್ ಸ್ಟಿಲ್ ನನಗೇನು ಬೇಕೋ ಅದನ್ನೆಲ್ಲ Manaliನಲ್ಲೇ ತಗೊಳ್ಳೋಣ ಅಂತ ಡಿಸೈಡ್ ಆಗಿದ್ದೆ. ಹ್ಯಾಂಡ್ಮೇಡ್ ಕ್ರಾಫ್ಟ್ಗಳು, ಸುಮಾರು ಗಿಫ್ಟ್ ಐಟಮ್ಸ್ಗಳು, ಫ್ಯಾಬ್ರಿಕ್ಸು, ಶಾಲು, ಮೇಯ್ನಾಗಿ ಸ್ವೆಟರ್ಸ್ ಮತ್ತು ಶಾಲ್ ತುಂಬ ಫೇಮಸ್ Manaliನಲ್ಲಿ. ನಿಮಗೆ ರ್ಯಾಬಿಟ್ ಊಲ್ದು ಶಾಲ್ ಕೂಡ ಸಿಗುತ್ತೆ, ಪರ್ಚೇಸ್ ಮಾಡಿ ನಾವು. ಸೊ ನಾನು ಅಲ್ಲಿಂದ ಹೊರಟೆ. ಆ ಮಾರ್ಕೆಟಲ್ಲಿ ಒಂದು ಘಟನೆ ನಡೀತು, ಅದನ್ನೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಈ ಮಕ್ಕಳು ಅಲ್ಲಿನ ಟೂರಿಸ್ಟ್ಗಳ ಹತ್ರ ದುಡ್ಡು ಕೇಳ್ತಾ ಇದ್ರು, ನಮಗೆ ದುಡ್ಡೇನು ಕೊಡ್ಬೇಡಿ ನೀವು, ಅಲ್ಲಿ ಒಂದು ಊಟ ಕೊಡ್ಸಿ ಇಲ್ಲ ರೇಷನ್ ಕೊಡ್ಸಿ, ನಾವು ಅದನ್ನ ಮನೆಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಸೊ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಮುಂಚೆನೆ, ಇದೇ ರೀತಿ ಮಗು ಎತ್ಕೊಂಡಿರೋ ಒಬ್ರು ವಯಸ್ಸಾಗಿರೋ ಅಜ್ಜಿ ತರ ಇರೋರು ಆ ರೇಷನ್ ತಗೊಂಡು ಏನೇನ್ ಬೇಕೋ ಅದನ್ನೆಲ್ಲ ಒಂದು ವಾರಕ್ಕೆ 10 ದಿನಕ್ಕೆ ಆಗೋಷ್ಟು ಪ್ಯಾಕ್ ಮಾಡಿಸ್ಕೊಂಡು ಒಂದಿಷ್ಟು ಬಿಲ್ ಮಾಡಿ, ಅದಾದ್ಮೇಲೆ ಆ ರೇಷನ್ ಅಂಗಡಿ ಅವ್ರಿಗೇನೆ ವಾಪಸ್ ಮಾರಿದ್ದನ್ನ ನಾನು ಮುಂಚೆ ಎಕ್ಸ್ಪೀರಿಯನ್ಸ್ ಮಾಡಿದ್ದೆ. ಸೊ ನಂಗೆ ಅದು ಇಷ್ಟ ಇರಲಿಲ್ಲ. ಮಕ್ಳು ರೇಷನ್ ಅಂಗಡಿ ಕರ್ಕೊಂಡು ಹೋದಾಗ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸಿ ಅಟ್ಲೀಸ್ಟ್ ಇವ್ರ ಹತ್ರ ಯಾರಾದ್ರೂ ಕೆಲಸ ಮಾಡಿಸ್ತಿರ್ಬೋದೇನೋ ಈ ರೀತಿ ಅಂತ ಅನ್ಕೊಂಡು, ಇಲ್ಲ ಕಣ್ರೋ ನಾನು ನಿಮ್ಗೆ ಅದೆಲ್ಲ ಕೊಡ್ಸಲ್ಲ, ಕಾಸು ಕೊಡಲ್ಲ, ಬೇರೆ ಏನಾದ್ರು ಬೇಕಂದ್ರೆ ತಿನ್ಕೊಳ್ಳಿ ಅಂತ ಹೇಳಿದೆ.
ये नहीं तो वो सिर्फ एक लेना है।
ಸೊ ಅದಾದ್ಮೇಲೆ ಅವರು ನಾನು ಚಾಕ್ಲೇಟ್ ತಿನ್ಬೇಕು ಅಂತೇಳಿ ಒಂದು ಚೆನ್ನಾಗಿರೋ ರೆಸ್ಟೋರೆಂಟ್ ಮುಂದೆ ಇರೋ ಅಲ್ಲಿ ಚಾಕ್ಲೇಟ್ಸ್ ಕೂಡ ಇತ್ತು.
नहीं नहीं, एक बस। ओके, एक दीजिए एक आपको बस ये।
ಸೊ ನನಗೆ ಬಿಡು ಮಕ್ಕಳಲ್ವ ಚಾಕ್ಲೇಟು, ನನಗೆ ಸಿ ಅದೆಲ್ಲ ನಾನು ದುಡ್ಡಿನ ಮ್ಯಾಟ್ರ್ ಅಂತ ಹೇಳ್ತಿಲ್ಲ, ಮಕ್ಳು ಏನಕ್ಕೆ ಹಿಂಗಾಗಿದಾರೋ ಏನೋ ಅಂತ ಹೇಳ್ಬೇಕನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ओके।
ಸೊ ಅವ್ರಿಗೆ ಏನು ಬೇಕೋ ಒಂದು ಒಬ್ಬೊಬ್ರು 100 150 ರುಪೀಸ್ ಪ್ರೈಸ್ ಇರೋ ಅಷ್ಟು ಚಾಕ್ಲೇಟ್ಸ್ನ ತಗೊಂಡ್ರು. ತಗೊಂಡಿದ್ದಾಗಿದ ತಕ್ಷಣನೇ ಬಾಯ್ ಅಂತ ಹೇಳಿದ್ರು ಇಬ್ರು ಮಕ್ಳು. ಇನ್ನೊಬ್ಳು ಹುಡುಗಿ ಇದ್ಲು, ಅವಳು ನನಗಿದೆಲ್ಲ ಏನು ಬೇಡ, ನನಗೆ 20 ರೂಪಾಯಿದು ಒಂದು ಚಾಕ್ಲೇಟ್ ಸಿಗುತ್ತೆ ಒಳಗಡೆ ಮಾರ್ಕೆಟ್ ಒಳಗಡೆ, ನನಗೆ ಅದನ್ನ ಕೊಡಿಸಿ ನೀವು ಅಂತೇಳಿ ನನ್ನ ಹಿಂದೆ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಅವಳು ಸಿಕ್ಕಾಪಟ್ಟೆ ಶಾರ್ಪ್ ಆಗಿ ಬಿಹೇವ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ಲು.
हाँ, वो नहीं कहोगे। हाँ, आपको क्या चाहिए?
ಸೊ ನನಗೆ ಅಲ್ಲೆಲ್ಲೋ ಮಿಸ್ ಅನ್ನಿಸ್ತು. ನಾನು ಕೇಳಿದೆ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತ. ಅಲ್ಲೆಲ್ಲಾದ್ರೂ ಮಧ್ಯದಲ್ಲಿ ಕರ್ಕೊಂಡೋಗಿ ಇವನೇನೋ ಇದು ಮಾಡ್ದ ಅದು ಮಾಡ್ದ ಅಂತೆಲ್ಲ ಕಂಪ್ಲೇಂಟ್ ಮಾಡಿದ್ರೆ ನಾನು ಒಬ್ಬನೇ ಬೇರೆ ಇದ್ದೆ, ನಾನು ಟ್ರಿಪ್ ಬಂದಿರೋದೇ ಒಬ್ಬ, ಅದ್ರಲ್ಲಿ ಆ ಥರ ಎಲ್ಲಾದ್ರೂ ಕ್ವಶನ್ಸ್ ಬಂದರೆ ನನ್ನ ಕಡೆ ಯಾರು ತಿರುಗಿ ನೋಡ್ತಾರೆ ಅನ್ನೋ ಒಂದು ಥಾಟ್ ಬಂತು ತಲೆಯಲ್ಲಿ. ಸೊ ಹೋಗ್ಲಿ ಬಿಡಮ್ಮ, ನಿನಗೆ ಏನು ಬೇಕು ಹೇಳು, ನಿಂಗೆ ದುಡ್ಡು ಬೇಕಾ, ತಿನ್ನೋಕೆ ಏನು ಬೇಕಾ, ಇಲ್ಲೇ ಕೊಡಿಸ್ತೀನಿ, ಒಳಗಡೆ ಬರಲ್ಲ ಮಾರ್ಕೆಟ್ ಒಳಗಡೆ ಸೊಂದಿಲೆಲ್ಲ ಕರ್ಕೊಂಡು ಹೋಗ್ತಿದ್ಲು. ಸೊ ನಂಗೆ ಬೇಡ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸ್ದೆ. ಸೊ ಇವರಿಬ್ಬರು ಅಲ್ಲೇ ಇದ್ರಲ್ಲ ಮಕ್ಕಳು, ಫಸ್ಟು ಚಾಕ್ಲೇಟ್ ತಗೊಂಡವರು. ಅದರಲ್ಲಿ ಒಬ್ಬ ಅವನು ನಾನು ಬರೋ ಅಷ್ಟೊತ್ತಿಗೆ ವಾಪಸ್ಸು ಅದೇ ಚಾಕ್ಲೇಟ್ನ ಅವ್ರಿಗೆ ಕೊಟ್ಟು ದುಡ್ಡಿಸ್ಕೊತಾ ಇದ್ದ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ನಾನು ಕೊಡಿಸಿದ್ದು ಅವ್ರು ತಿನ್ನಲಿ ಅಂತ. ಸಿ ದುಡ್ಡೇ ಕೊಡೋದಾಗಿದ್ದರೆ ಅದೇ ದುಡ್ಡು ನಾನೇ ಕೊಡ್ತಿದ್ದೆ. ಮಕ್ಕಳು ತಲೆಯಲ್ಲಿ ಈಗಲೇ ಇಷ್ಟು ಕೆಟ್ಟ ರೀತಿಯಲ್ಲಿ ಆಲೋಚನೆ ಬಂದಿದ್ದು ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ಈ ಥರ ನೀವುಗಳೆಲ್ಲಾದರೂ ನೋಡಿದಾಗ, Manali ಅಂತ ಅಲ್ಲ ಎಲ್ಲಾದ್ರೂ ನೋಡಿದ್ರೆ ದಯವಿಟ್ಟು ಇಗ್ನೋರ್ ಮಾಡಿಬಿಡಿ, ಕೊಡ್ಸೋಕೆ ಹೋಗ್ಬಿಡ್ರಿ, ನೀವು ಒಳ್ಳೆಯವರಾಗೋದು ಬೇಕಾಗಿಲ್ಲ ಅಂತ ಸಿಚುವೇಶನ್ಸಲ್ಲಿ.
ಏ, ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನಾನು ಸೇಮ್ ಸೇಮ್ ಹಿಂಗೆ ಶಾಕ್ ಆಗಿದ್ದು ಬ್ಯಾನರ್ ನೋಡಿದ ತಕ್ಷಣ. ಈ ಸಿಂಬಲ್ ನೋಡಿದವ್ರಿಗೆ ಅರ್ಥ ಆಗಿರುತ್ತೆ ಏನಕ್ಕೆ ಶಾಕ್ ಆಗಿದೆ ಅಂತ. ಏನಪ್ಪ ಇದು ಇಂಡಿಯಾದಲ್ಲಿ ಲೀಗಲ್ಲ, ಅದು Manaliನಲ್ಲಿ, ಅದು ಫಸ್ಟ್ ಇನ್ ಇಂಡಿಯಾ ಅಂತ ಬೇರೆ ಮೆನ್ಷನ್ ಮಾಡೋರೆ ಅಂತ ನಾನು ಆ ಕೆಫೆನ ಮ್ಯಾಪಲ್ಲಿ ಹುಡುಕೊಂಡು ಹೋದೆ. ಕೆಫೆ ಏನೋ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು, ಬಟ್ ಅಲ್ಲಿ ಮೆನ್ಷನ್ ಮಾಡಿರೋದು ಕರೆಕ್ಟಾಗೇ ಇದೆ, ಅವ್ರಿಗೆ ಅಲ್ಲಿ ಏನು ನೀಡಿದೆ ಅಂತ. ಆದರೆ ಆ ಸಿಂಬಲ್ ಸ್ವಲ್ಪ ಮೋಸ ಮಾಡ್ತು. ಬಟ್ ಅಲ್ಲಿ ಹೋದ್ಮೇಲೆ ಅರ್ಥ ಆಯಿತು ಅದು ಏನು ಸೀಡ್ಸ್ ಅಂತ. ಇದು ಹೆಂಪ್ ಸೀಡ್ಸ್ ಅಂತ, ಅದೇ ಕೆನಬಿಸ್ ಜಾತಿಯ ಬೇರೆ ಒಂದು ಸೀಡ್ ಅಷ್ಟೇ, ಎರಡು ಸೇಮ್ ಅಲ್ಲ. ಇದ್ರದ್ದು ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಸೊ ಇದ್ರ ಎರಡ್ರದ್ದು ಗಿಡಗಳ ಎಲೆ ಶೇಪ್ ಸೇಮ್ ಇರೋದ್ರಿಂದ ಸೊ ಇದನ್ನ ಅಲ್ಲಿ ಸಿಂಬಲ್ ಹಾಕ್ಬಿಟ್ಟು ಪೋರ್ಟ್ರೇ ಮಾಡಿ ಅವ್ರ ಬಿಸ್ನೆಸ್ ಅವ್ರು ಮಾಡ್ಕೋತಾ ಇದ್ದಾರೆ. ಯಾರು ಬಕ್ರ ಆಗ್ಬಿಡಿ. ಫಸ್ಟ್ ಆಫ್ ಆಲ್ Manaliನಲ್ಲಿ ಸಿಗದೆ ಬೇರೆ ಅಂತೆ. ಸೊ ಅದನ್ನ ಕನ್ಸ್ಯೂಮ್ ಮಾಡಿದ್ರೆ ರೋಡಲ್ಲೇ ಬಿದ್ದೇಳ್ತಾರೆ, ಅದೆಲ್ಲ ತುಂಬಾ ಕೆಟ್ಟದ್ದು, ಅದನ್ನೆಲ್ಲ ಮಾಡಬಾರ್ದು ಅಂತ ತುಂಬಾ ಜನ ಹೇಳ್ತಾರೆ ಅಲ್ಲಿ. ಸೊ ಯಾರು ಅಲ್ಲೆಲ್ಲ ಅದನ್ನು ಟ್ರೈ ಮಾಡೋಕೆ ಹೋಗಬೇಡಿ. ಮೊದಲೇ ಹೈ ಆಲ್ಟಿಟ್ಯೂಡ್ ಇರುತ್ತೆ, ಮೊದಲೇ ನಿಮಗೆ ಹಿನ್ನೆ ಲೆಗ್ಸಲ್ಲಿ ತೊಂದರೆ ಆಗುತ್ತೆ ಇಲ್ಲಿಂದ ಹೋದವ್ರಿಗೆ. ಅದರಲ್ಲಿ ಅಂಥದನ್ನೆಲ್ಲ ಮಾಡಿದ್ರೆ ಅದು ತುಂಬ ಆರೋಗ್ಯಕ್ಕೆ ಒಳ್ಳೇದಲ್ಲ ಸೀರಿಯಸ್ಲಿ. ಬನ್ನಿ ಹೊಸ ಪರಿಚಯ ಮಾಡಿಸ್ತೀನಿ.
And how many parathas that you can have at a once?
ಇಲ್ಲಿ ತನಕ ನನ್ನ Manali trip ಒಂದಾಗಿದ್ರೆ ಇನ್ಮೇಲೆ ಇನ್ನೊಂದು ಥರ ಇರುತ್ತೆ.
How many piece I can?
Paratha.
Paratha.
Huh.
She never tried paratha.
Okay.
And for me, I've never tried how much I can eat, like a maximum.
Hmm.
But maybe like 10, 15? 어제 먹은 파라타.
10, 15.
아, 그 전?
어.
아,
Have you ever take aloo paratha?
Yeah, aloo paratha.
aloo paratha.
Huh. Means I just saw your.
I can eat like 10, maybe 15.
I can.
Oh my. <laughs>
For pizza, like that, I can eat four pizza.
Hmm. Oh, great.
It's real.
와, 개 좋다. 빨리 먹어. 맛있어?
You have been in Bangalore, right?
Yes.
Have you tasted ragi mudde over there? It's a local authentic food.
No. What did I try?
Okay, let me show you.
Let me see. What did I do in Bangalore? Cheers.
Yeah.
Wait, where it is? Where is mine?
Cheers. Cheers.
Cheers.
How much can I eat a day? Let me see how.
Means you do prefer three times of a dinner in a day.
Yes.
Like it's not like a three times in a row, just non-stop eating a day.
No stop. <laughs> That's right. That's right. I told you. I told you.
Yes.
I told you. Oh, she always eat every day.
Huh.
1 hour left, she eats something, and 1 hour left, she eats something.
Means there is a chance of eating at 12 times a day?
Every day she eats every time.
Oh my god. Then why you are still so thin?
No, that's why I have <laughs> weight.
Where you are very thin actually compared to us.
I compare to eating a lot, like
Huh. Means you have some good metabolism actually.
yeah, maybe something.
Because it's,
So if normal person is like me, they might get fat
Huh?
yes, like me.
<laughs>
because compared to me, she really is small. So when we order food, she only eat the half of the plate and half of the half, and my full meal is mine.
Purple? Yes.
And that is good for you, I guess.
Yes.
<laughs> That's why you both are very good friends.
And it's also good for the restaurant because they have no leftover.
Yeah. <laughs> That's why you both are a good friends actually.
<laughs> Maybe.
Yeah, I think so.
Yeah, maybe.
For the first time ನಾನು ಕೊರಿಯನ್ ಗರ್ಲ್ಸ್ನ ಮೀಟ್ ಆಗಿದ್ದು, ಅದರಲ್ಲೂ ಫಸ್ಟ್ ಮೀಟಲ್ಲೇ ಅವ್ರ ಜೊತೆ ಊಟಕ್ಕೆ ಹೋಗಿದ್ದು, ಶಾಪಿಂಗ್ ಹೋಗಿದ್ದು, ಎಲ್ಲ ಚೆನ್ನಾಗಿತ್ತು. ಅಷ್ಟೊಂದು ಸೇಫ್ಟಿ ಅನ್ಸ್ಲಿಲ್ಲ, because ಅವರಿಬ್ಬರೇ ಬಂದಿರೋದು ಹುಡುಗಿರು, ಯಾವುದೇ ರೀತಿ ಗೈಡ್ ಕೂಡ ತಗೊಂಡಿಲ್ಲ ಇಲ್ಲಿ. ಅವ್ರಿಗೆ ಹಿಂದಿ ಕೂಡ ಬರಲ್ಲ, ಇಂಗ್ಲೀಷ್ ಕೂಡ 50-60% ಬರುತ್ತೆ ಅಷ್ಟೇ. ನಾನು ಮತ್ತು ಇನ್ನೊಬ್ರು ಕೋಲ್ಕತ್ತಾದವರು ಸೇರಿಕೊಂಡು ಅವರಿಗೆ ಸ್ವಲ್ಪ ಗೈಡ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ಬಟ್ ನಾನು ರೈಡ್ ಮಾಡಬೇಕಿತ್ತು, ನಾನು ರೈಡ್ ಕಡೆ ಸ್ಟ್ರಿಕ್ಟ್ ಕಾನ್ಸಂಟ್ರೇಟ್ ಮಾಡಿದ್ದೆ.
ಅವ್ರ ಜೊತೆ ಈವ್ನಿಂಗಿಂದ ನೈಟ್ ತನಕ ಓಡಾಡಿದ್ದು, ತಿಂದಿದ್ದು. ಅದಾದಮೇಲೆ ನನ್ನ ಪಾಡಿಗೆ ನಾನು ರೂಮಿಗೆ ಬಂದು ಬೆಳಗ್ಗೆ ಅವರು Early morning ಬೇಗ ಹೊರಡಬೇಕಿತ್ತು. ಅವರು ಕ್ಯಾಬ್ ಬುಕ್ ಮಾಡಿದರು 3 ಜನ. ಅವರು ಜನ್ಸ್ಕಾರ್ ಹೋಗ್ತಾಯಿದ್ರು. ಲಡಾಖಲ್ಲಿ ಗಲಾಟೆ ಆಗಿದೆ ಅಂತ ಅವ್ರು ಹೆದ್ರ್ಕೊಂಡು ಬರಲಿಲ್ಲ. ಸೊ ನನ್ನ ರೈಡ್ನ ನಾನೇನು ಪ್ಲ್ಯಾನ್ ಮಾಡಿದ್ದೆ ಅದ್ರ ಪ್ರಕಾರ ಮುಂದುವರಿಸ್ಕೊಂಡು ನಾನು ಹೋದೆ. ಬಟ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಅವ್ರದ್ದೇ ಆದ ಸ್ಟೇಟ್ನ ಕಲ್ಚರ್ಡ್ ಫುಡ್ ಕೂಡ ಮನಾಲಿನಲ್ಲಿ ಸಿಗ್ತಾ ಇತ್ತು. ಈವನ್ the trout fish ಅಂತ ನಾನು ಫಸ್ಟ್ ಟೈಮ್ ತಿಂದಿದ್ದು. I guess it's a river fish. ಕೆಲವೊಂದು ಅವರಿಂದ ಕೂಡ ಇನ್ಪುಟ್ಸ್ ಕಲಿತೆ. ಅವರಿಂದ ನಮ್ಮವ್ರು ಕಲಿಬೇಕಾಗಿರೋದು ತುಂಬ ಧೈರ್ಯನ. ಆ್ಯಂಡ್ ಬೀಯಿಂಗ್ ಅ ಇಂಡಿಯನ್, ಅವರಿಗೆ ನಮ್ಮ ದೇಶದಲ್ಲಿ ನಾವೊಬ್ಬರು ಫ್ರೆಂಡ್ ಆಗಿ ಒಂದು ಗೈಡ್ ಮಾಡಿ ಅವ್ರಿಗೆಲ್ಲೂ ಮೋಸ ಆಗದೆ ಇರೋ ರೀತಿ ಶಾಪಿಂಗ್ ಮಾಡಿಸಿ ಅವ್ರನ್ನ ವಾಪಸ್ ರೂಮ್ಗೆ ಬಿಟ್ಟು ನಮ್ಮ ಪಾಡಿಗೆ ನಮ್ಮ ನಮ್ಮ ರೂಮಿಗೆ ನಾವು ಹೊರಟ್ವಿ. ಸೊ ಇಷ್ಟು ಈ ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗ್ ಬಂದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ವ್ಲಾಗ್ ಆಗುತ್ತೆ ನಂದು. ಮನಾಲಿಯಿಂದ ಲಡಾಖ್ ರೀಚ್ ಆಗುವಂಥ ರೋಡು, ಲ್ಯಾಂಡ್ಸ್ಕೇಪು, ಸ್ಟ್ರಗಲ್ಲು, ಟೆಂಪ್ರೇಚರು ಎಲ್ಲ ಇರುತ್ತೆ. ನೆಕ್ಸ್ಟ್ ಲೆವೆಲ್ ಇರುತ್ತೆ ಅದು. ಸೊ ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ. LIKE ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, SUBSCRIBE ಮಾಡಿ. ಹೀಗೆ ಸಪೋರ್ಟ್ ಇರಲಿ. Signing off, Deepak Nayak, Kannada vlogs.